ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಏನು ಸರ್ಕಾರ ಕಂಟ್ರೋಲ್ನಾಗ ಇಟ್ಕೋಬೇಕಾಗಿತ್ತು ಕೆಲವೊಂದು ಇಲಾಖೆಯ ಅಧಿಕಾರಿಗಳನ್ನು ಯಾಕೆ ಸುಮ್ಮನೆ ಬಿಟ್ಟಿದೆ, ಅಥವಾ ಆ ಪೋಸ್ಟಿಂಗಿಗೆ ಅವ್ರು ಹಾಕಿಸ್ಕೊಂಡು ಬರಲಿಕ್ಕೆ ಏನಾದರೂ ಹಣ ಕೊಟ್ಟು ಬಂದು ಕುಳಿತುಕೊಂಡು ಜನರಿಗೆ ಸೇವೆ ಮಾಡೋಕ್ಕಾಗ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಕೊಡ್ತೀನಿ. ಯಾಕೆ ಅಂತ ಹೇಳಿದರೆ, ಇಲ್ಲಿ ರಾಜಕಾರಣಿಗಳನ್ನು ತೆಗೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಯಾಕೆ ಅಂತ ಹೇಳಿದರೆ, ಸರ್ಕಾರಿ ಅಧಿಕಾರಿಗಳು ರಾಜಕಾರಣಿಗಳು ಹೇಳ್ದಂಗೆ ಕೇಳಬೇಕು ಅಂತ ಯಾವ ಆದೇಶವೂ ಇಲ್ಲ. ನಾನು ಮೊದಲಿನಿಂದಲೂ ವಿಡಿಯೋದಲ್ಲಿ ಇದನ್ನೇ ಹೇಳ್ಕೊಂತ ಬಂದಿದ್ದೀನಿ. ರಾಜಕಾರಣಿಗಳು ಜನರ ಅಭಿಪ್ರಾಯದ ಮೇರೆಗೆ ಜನರಿಗೆ ಬೇಕಾಗುವಂಥ ಸೌಲಭ್ಯಗಳನ್ನು ಕೇಳಿದಾಗ ಮಾತ್ರ ರಾಜಕಾರಣಿಗಳು ಹೇಳಿದ್ದನ್ನು ಕೇಳಬೇಕು ಅಂತ ಇರೋದು. ಜನರಿಗಿಲ್ಲಿ ಅನಾನುಕೂಲ ಆಗಲಿ, ಸರ್ಕಾರಕ್ಕಿಲ್ಲಿ ಮೋಸ ಆಗಲಿ, ನೀವು ನನಗೆ ಕೆಲಸನೇ ಮಾಡಿಕೊಡ್ಬೇಕು ಅಂತ ಕುತ್ಕೊಳ್ಳುವಂಥ ರಾಜಕಾರಣಿಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ, ಇವತ್ತೊಬ್ಬ ರಾಜಕಾರಣಿ ಆಗಿರಲಿ ಅಥವಾ ಒಬ್ಬ ಅಧಿಕಾರಿನೇ ಆಗಿರಲಿ, ಜನರ ಸೇವೆ ಮಾಡೋದಕ್ಕೆ ಬಂದಿರತಕ್ಕಂಥವ್ರು. ಅದರಲ್ಲಿ ಕೆಲವೊಂದು ಭ್ರಷ್ಟಾಚಾರ ಅತಿ ಹೆಚ್ಚಾಗಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಯಾಕೆ ಈ ಭ್ರಷ್ಟಾಚಾರ ನಿಲ್ಲದೆ ಅಲ್ವಾ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಹಿಂದೆ ರವಿ ಬೆಳಗೆರೆ ಅವರು ಮಾತ್ರ ರಾಜಕಾರಣಿಗಳ ಬಗ್ಗೆ ಮಾತನಾಡ್ತಾ ಇದ್ರು. ಈಗಿನ ಪತ್ರಕರ್ತರು, ಈಗಿನ ಮೀಡಿಯಾದವ್ರು ಯಾರೂ ಮಾತಾಡ್ತಾ ಇಲ್ಲ. ಯಾಕೆ? ಕೆಲವೊಂದು ಕಾಯಿದೆ ಕಾನೂನುಗಳು ಬಂದಿದ್ದಾವೆ. ಹಾಗಾಗಿ ರಾಜಕಾರಣಿಗಳಿಗೆ ರವಿ ಬೆಳಗೆರೆ ಸ್ಟೈಲ್ನಲ್ಲಿ ಬೈಯೋ ಅಂತ ಗಂಡು ಮಕ್ಳು ಯಾರೂ ಇಲ್ಲ ಬಿಡಿ. ಯಾಕೆಂದ್ರೆ ಆಗಿನ ಸಮಯಕ್ಕೆ ಪತ್ರಕರ್ತರಿಗೆ ಮಾದರಿಯಾಗುವ ರೀತಿಯಲ್ಲಿ ಬದುಕು ಕಟ್ಟಿಕೊಟ್ಟಂತ ದಿಟ್ಟ ಪತ್ರಕರ್ತರು ರವಿ ಬೆಳಗೆರೆ ಅವರು. ನಾವೀಗ ಆಯ್ತು, ಈಗ ನಾನು ನೇರವಾಗಿ ಎಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆಯುತ್ತೆ, ಎಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆಯುತ್ತೆ, ಯಾವ ಯಾವ ಇಲಾಖೆಯಲ್ಲಿ ನಡೆಯುತ್ತೆ, ಆ ಇಲಾಖೆಗೆ ಬರ್ತಕ್ಕಂಥ ಅಧಿಕಾರಿಗಳು ಏನಾದರೂ ಅಲ್ಲಿನ ರಾಜಕಾರಣಿಗಳಿಗೆ ಹಣ ಕೊಟ್ಬಿಟ್ಟು ಈ ಜಾಗಕ್ಕೆ ಕುತ್ಕೊಂಡು ಇಲ್ಲಿರ್ತಕ್ಕಂಥ ದಂಧೆ ಕಂಟಿನ್ಯೂ ಮಾಡ್ತಾರಾ ಅನ್ನೋ ಅನುಮಾನ ನನಗೂ ಸಹ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಮೊನ್ನೆ ಏನು ರಾಣೆಬೆನ್ನೂರು, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಕೋಟಿಯಾಳ ಗ್ರಾಮದಲ್ಲಿ ಮರಳು ದಂಧೆ, ನಮ್ಮ ಮೇಲೆ ಹಲ್ಲೆ, ಇಷ್ಟೊಂದೆಲ್ಲ ಆದರೂ ಇನ್ನೂ ರಾಜರಸ್ತವಾಗಿ ಓಡಾಡ್ತಾ ಇದೆ ಗಾಡಿಗಳು, ಅಲ್ಲಿ ಮರಳು ದಂಧೆ ಮಾಡುವಂಥ ದಂಧೆಕೋರರು ಅಂತ ಹೇಳಿದರೆ ಅಲ್ಲಿರ್ತಕ್ಕಂಥ ಸರ್ಕಾರ ಏನು ಮಾಡ್ತಾ ಇದೆ?
ನೇರವಾಗಿ ನೀವೇನಾದರೂ ಒಬ್ರನ್ನ ಕೇಳಕ್ ಹೋದ್ರೆ ಅದು ನಮಗೆ ಬರಲ್ಲ, ಅವ್ರು ಬರಬೇಕು, ಅವ್ರು ಬರಲ್ಲ, ಇನ್ನೊಬ್ರು ಬರಬೇಕು, ಇನ್ನೊಬ್ರು ಬರಲ್ಲ, ಇನ್ನೊಬ್ರು ಬರಬೇಕು ಅಂತ 3-4 ಜಾಯಿಂಟ್ಗಳನ್ನು, ಇಲಾಖೆಗಳನ್ನು ಮಾಡಿಕೊಂಡು ಅವರನ್ನು ಹಿಡಿಯೋಕೆ ಹೋಗ್ಬೇಕು ಸ್ವಾಮಿ. ಇವರು ನೇರವಾಗಿ ಪೊಲೀಸರ ಹೋಗಿ ಹಿಡಿಯೋಕ್ಕಿಲ್ವಾ? ತಹಸೀಲ್ದಾರ್ ಬರಬೇಕಾ? ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಂತ ಇರುತ್ತಲ್ಲ, ಆ ಇಲಾಖೆಯವರೇ ಹೋಗ್ಬೇಕು. ನೋಡಿ, ಇಲ್ಲಿ ತಪ್ಪು ಮಾಡೋನು ರಾಜಾರೋಷವಾಗಿ ಮಾಡ್ತಾ ಇದ್ದಾನೆ, ನ್ಯಾಯ ಕೇಳೋಕೆ ಹೋದವನ ಮೇಲೆ ಹಲ್ಲೆ ಆಗ್ತಾ ಇದೆ ಅಂತ ಹೇಳಿದ್ರು ಕ್ರಮ ಕೈಕೊಳ್ಳದ ಇಲಾಖೆಗಳ ಮೇಲೆ ನನ್ನ ಕೋಪ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲದಕ್ಕೂ ಸಿದ್ಧವಿದ್ದೇವೆ, ನಮಗೇನು ಆಗಿಲ್ಲ. ಆದರೆ ಕೆಲವೊಬ್ಬ ಅತಿ ಸೂಕ್ಷ್ಮಜೀವಿ ಸಮಾಜವನ್ನು ಬದಲಾವಣೆ ಮಾಡಬೇಕು ಅಂತ ಹೊರಟಂಥ ವ್ಯಕ್ತಿಗಳ ಮೇಲೆ ಹಲ್ಲೆ ಮಾಡಿ ಪ್ರಾಣಕ್ಕೇನಾದರೂ ಕುತ್ತು ತಂದರೆ ಯೋಚನೆ ಮಾಡಬೇಕಲ್ವ ನಾವು. ಇಲ್ಲಿ ರಾಜಕಾರಣಿನೂ ದುಡ್ಡು ಮಾಡ್ಕೊಳ್ತಾರೆ, ಪೊಲೀಸ್ ಇಲಾಖೆಯವರು ದುಡ್ಡು ಮಾಡ್ಕೊಳ್ತಾರೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ದುಡ್ಡು ಮಾಡ್ಕೊಳ್ತಾರೆ, ಬ್ರೋಕರ್ಗಳು ದುಡ್ಡು ಮಾಡ್ಕೊಳ್ತಾರೆ, ಯಾವುದು ಕಾರಲ್ಲಿ ಅಡ್ಡಾಡೋರು ದುಡ್ಡು ಮಾಡ್ಕೊಳ್ತಾರೆ, ಲಾರಿಲಿ ಅಡ್ಡಾಡೋರು ದುಡ್ಡು ಮಾಡ್ಕೊಳ್ತಾರೆ, ಬಕೆಟ್ ಹಿಡಿಯೋರು ದುಡ್ಡು ಮಾಡ್ಕೊಳ್ತಾರೆ, ಎಲ್ಲರೂ ದುಡ್ಡು ಮಾಡ್ಕೊಳ್ತಾರೆ. ನ್ಯಾಯ ಕೇಳೋಕೆ ಹೋದವನು ಸ್ಮಶಾನಕ್ಕೆ ಹೋಗ್ತಾನೆ. ಇವತ್ತಿನ ಸ್ಟೋರಿ ಈ ಸ್ಪೆಷಲ್. ಇವತ್ತು ಅಬಕಾರಿ ಇಲಾಖೆಯಲ್ಲೂ ಸಹ ಸಿಕ್ಕಾಬಟ್ಟೆ ನಡೀತಾ ಇದೆ. ಯಾರು ಹೇಳಿದ್ರು ಅವ್ರಿಗೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಸಾರಾಯಿ ಮಾರಬೇಕು, ಬ್ರಾಂಡಿ ಮಾರಬೇಕು, ವಿಸ್ಕಿ ಮಾರಬೇಕು ಅಂತ ಹೇಳಿದ್ದು? ಆದೇಶ ಇದೆಯಾ? ಅಲ್ಲೊಂದು ಸರ್ಕಲ್ ಮಾಡ್ಕೊಂಡ್ಬಿಡ್ತಾರೆ. ಆ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮತ್ತೊಂದು ಸರ್ಕಲ್ ಮಾಡ್ಕೊಳ್ತಾರೆ. ನಮ್ಮೂರಾಗ ಚೌಡ ಹೋಯ್ತಿ, ನಮ್ಮೂರ ಮಾರ್ಯ ಹೋಯ್ತಿ, ನಮ್ಮೂರ ದುರ್ಗಾ ಹೋಯ್ತಿ, ದೇವಸ್ಥಾನವನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಹೆಂಡ ಮಾರಿಸ್ತೀವಿ, ಎಣ್ಣೆ ಮಾರಿಸ್ತೀವಿ. ಇದು ಯಾವ ನ್ಯಾಯ? ಅದಕ್ಕೆ ಹೇಳೋದು ಸಿದ್ದರಾಮಯ್ಯನವರಿಗೆ ನಾನು ಯಾಕೆ ದೇವರಾಜ್ ಅರಸ್ ಅವ್ರನ್ನ ಟ್ಯಾಲಿ ಮಾಡ್ಕೊಂಡಾಗ ಹೇಳ್ತೀನಿ ಅಂತ ಹೇಳಿದ್ರೆ, ದೇವರಾಜ್ ಅರಸರವರ ಬೇಡ ಬಿಡಿ, ಯಾಕೆ ಅಂತ ಹೇಳಿದ್ರೆ ಹಾಲಿ CM ಇದ್ದಾರೆ, ಅವ್ರಿಗೂ ಸ್ವಲ್ಪ ನಾಚಿಕೆ ಆಗುತ್ತೆ. ಮತ್ತೆ ನಾನು ಹೇಳಿದರೆ ದೇವರಾಜ್ ಅರಸು ಅವರು ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಡ್ತಾ ಇದ್ರು ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಇವತ್ತು SC ST ಇಲಾಖೆಯವರು ಅಂಬೇಡ್ಕರನ್ನು ಎಷ್ಟು ಪ್ರೀತಿಸ್ತೀವೋ ದೇವರಾಜ ಅರಸರವ್ರನ್ನ ಅಷ್ಟೇ ಪ್ರೀತಿಸಬೇಕು, ಯಾವುದೇ ರಾಜಕೀಯ ಪಕ್ಷ ಆಗಿರಲಿ ಅದು.
ಸಂವಿಧಾನವನ್ನು ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನೇ ಸೋಲಿಸಿದಂಥ ದೇಶ ನಮ್ಮದು. ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಜಾಗ ಕೊಡದಂತ ಅವರಿಗೆ ಮಣ್ಣು ಹಾಕಲಿಕ್ಕೆ, ಅದನ್ನ ಸಮಾಧಿ ಕಟ್ಟಲಿಕ್ಕೆ ಅಥವಾ ಅದು ಮುಚ್ಚಲಿಕ್ಕೆ ಮಣ್ಣು ಕೊಡದೆ ಅಥವಾ ಜಾಗ ಕೊಡದಂತ ಇರ್ತಕ್ಕಂಥ ಸರ್ಕಾರ ನಮ್ಮದು. ಅಂಥ ಜನರಿದ್ದಾರೆ ರಾಜಕೀಯದಲ್ಲಿ. ಎಲ್ಲ ಅವರವರ ತೆವಲಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡ್ಬಿಡ್ತಾರೆ. ಪ್ರಾಮಾಣಿಕರ ಬಗ್ಗೆ ನಾವು ಈಗ ಈ ಸಮಯದಲ್ಲಿ ಅದು ಇಂಥ ವಿಚಾರದಲ್ಲಿ ನಾವು ಮಾತನಾಡಬಾರ್ದು ಬಿಡಿ. ಅದಕ್ಕೆ ನಾನು ಹೇಳೋದು ಯಾವಾಗಲೂ senior citizen is first, senior citizen is first. ಹಳೆಯ ರಾಜಕಾರಣಿಗಳು ಮಾಡಿದ್ರೆ ಕಾಲ್ಭಾಗನೆಲ್ಲ ಎಷ್ಟು ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ಈಗ ನೀವೇ ಅಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಹೋಗಿದ್ವಿ, ಅಷ್ಟು ಕೋಟಿ ಮಾಡಿದ್ವಿ, ಇಷ್ಟು ಕೋಟಿ ಮಾಡಿದ್ವಿ, 1000 ಕೋಟಿ ಮಾಡಿದ್ವಿ, ಲಕ್ಷ ಕೋಟಿ ಮಾಡಿದ್ವಿ, ಏನ ಕೋಟಿಯಲ್ಲೇ ಹೋಗಿ ಮಲ್ಕೊಂತೀರ ನೀವು? ತಿನ್ನೋದು ಅದನ್ನೇ ತಾನೇ. ಏನು ಸ್ವಲ್ಪ ಸ್ಪೆಷಲ್ ತಿನ್ಬೋದು. ನಾವೆಲ್ಲ ಬಡವ್ರ ಮಕ್ಕಳು ಫುಟ್ಪಾತ್ ಮೇಲೆ ತಿನ್ಬೋದು, ನೀವು 5 ಸ್ಟಾರ್ ಹೋಟ್ಲ ಮೇಲೆ 6 ಸ್ಟಾರು, 7 ಸ್ಟಾರು, 10 ಸ್ಟಾರು ಇದಾವಲ್ಲ ಒಂದೊಂದು. ರಾತ್ರಿಗೆ 25-30 ಲಕ್ಷ ಕೊಟ್ಟು ಒಂದು ಬೆಡ್ ಮೇಲೆ ಮಲ್ಕೊಂಡು ಎದ್ದು ಬರೋ ಅಂಥದ್ರಲ್ಲಿ ಮಲಗ್ಬೋದು. ಅದು ಬಿಟ್ಟು ಇನ್ನೇನಿದೆ ಡಿಫ್ರೆನ್ಸು? ನಿದ್ದೆ ಎಲ್ಲರಿಗೂ ಒಂದೇ ನಿದ್ದೆ ತಾನೇ. ಹಾಂ, ಬಡವರು ಮಕ್ಕಳು ನಿಮ್ಮದೇ ಮಲಗ್ದಾಗ ನೀವು ಮಲಗ್ರೆ ನೋಡೋಣ, ಬಡವರು ಮಕ್ಕಳು ಹೋರಾಟ ಮಾಡ್ದಂಗೆ ನಿಮ್ಮ ಮಕ್ಕಳುಗಳು ಮಾಡಲಿ ನೋಡೋಣ ಹೋರಾಟವನ್ನು. ಹಾಗಲ್ಲ, ಬಡವ್ರ ಮಕ್ಕಳು ಯಾಕಷ್ಟು ಗಟ್ಟಿಯಾಗಿದ್ದಾರೆ ಅಂದರೆ ಕಷ್ಟನ ಹುಟ್ಟಿದಾಗ್ಲಿಂದ ನೋಡ್ಕೊಂಡು ಬಂದಿರ್ತಾರೆ. ಹಾಗಾಗಿ ಬಡವರು ಮಕ್ಕಳೇ ಹೋರಾಟ ಮಾಡೋದು. ಇವತ್ತು ಯಾವ್ದಾದ್ರು ರಾಜಕಾರಣಿ ಮಗ ಗೌರ್ಮೆಂಟ್ ಸ್ಕೂಲ್ನಾಗ ಓದಿರೋದು ನೋಡಿದ್ದೀರಾ? ಯಾವುದಾದ್ರೂ ಸರ್ಕಾರಿ ಅಧಿಕಾರಿಗಳ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದು ನೋಡಿದ್ದೀರಾ? ಇವೇ ಎರಡು ಅಂಗಗಳಲ್ಲಿರ್ತಕ್ಕಂಥ ವ್ಯಕ್ತಿಗಳ ಮಕ್ಕಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರೋದು ನೋಡಿದ್ದೀರಾ? ಹಾಗಲ್ಲ. ಯಾಕೆ ನಾವು ಕೊಡ್ತೇವಲ್ಲ ಇಲ್ಲಿ ಲಕ್ಷ ಲಕ್ಷ ಹಣ ಬಾಚ್ತಾರಲ್ರಿ ಸ್ವಾಮಿ. ಸರ್ಕಾರಿ ಅಧಿಕಾರಿಗಳು ಲಕ್ಷ ಲಕ್ಷ ಬಾಚ್ತಾರೆ, ಭ್ರಷ್ಟಾಚಾರದ ಹಣ ಇಲ್ಲಿ ಲಕ್ಷ ಲಕ್ಷ ಬರುತ್ತೆ. ವೈ? ಹಾಗಾಗಿ ಗಲ್ಲಿ ಗಲ್ಲಿಗೂ 3 3 4 4 ಪ್ರೈವೇಟ್ ಸ್ಕೂಲ್ಗಳು, ಕಾಲೇಜುಗಳು, ಪ್ರೈವೇಟ್ ಆಸ್ಪತ್ರೆಗಳು. ಇನ್ನೂ ಏನು ಮಾಡ್ಕೋಬೇಕು ಅಂತ ಇದ್ದೀರ? ಸಮಾಜವನ್ನ ಬದಲಾವಣೆ ಮಾಡಬೇಕು ಅಂತ ಕನಸಿಟ್ಕೊಂಡಿದ್ದೀನಿ. ಗಾಂಧಿ ರಾಜ್ಯ. ಇವತ್ತೇನು ನಡೀತಾ ಇದೆ? ಇವತ್ತು ಎಲ್ಲೋ ಒಂದು ಮೂಲೆಯಲ್ಲಿ KRS ಪಕ್ಷ ಒಳ್ಳೇದು ಮಾಡ್ತಾ ಇದೆ ಅಂತ ಅನ್ನೋ ಅಷ್ಟರಲ್ಲಿ ಇಲ್ಲೆಲ್ಲ ಮಹಾನಿರ್ದೇಶಕರು KRS ಪಕ್ಷದವ್ರು ಗೂಂಡಾಗಿರಿ ಮಾಡ್ತಾ ಇದ್ರೆ ಅವ್ರ ಮೇಲೆ ಗೂಂಡಾವರ್ತನೆ ಮಾಡ್ತಾ ಇದ್ರೆ ಅವ್ರ ಮೇಲೆ ಕೇಸ್ ಮಾಡಿಬಿಡ್ರಿ ಅಂತ ತಂದ್ಬಿಟ್ರು. ಯಾಕೆ? ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಏನಿದೆ ಸ್ವಾಮಿ, ಪ್ರಜೆಗಳು ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಪ್ರಜಾಪ್ರಭುತ್ವ ಇರೋದನ್ನ ಪ್ರಜೆಗಳಿಗೆ ತಿಳಿಸ್ಲಿಕ್ಕೆ ಹೊರಟಿದ್ದಾರೆ. ರಾಜಕಾರಣಿ ಆದವ್ರು ಏನ್ ಮಾಡಬೇಕು, ಅಧಿಕಾರಿಗಳಾದವ್ರು ಏನ್ ಮಾಡಬೇಕು ಅಂತ ನೇರವಾಗಿ ತಿಳಿಸ್ತಾ ಇದ್ದಾರಲ್ಲ, ಹಂಗಾಗಿ ಆ ಪಕ್ಷ ಧೋರಣೆ ಮಾಡ್ತಾ ಇದ್ದೀರಿ ನೀವು. ರವಿ ಕೃಷ್ಣಾರೆಡ್ಡಿ ಅವರು ಅನ್ಎಜುಕೇಟೆಡ್ ಅಲ್ಲ ಸ್ವಾಮಿ, LLB, I am senior advocate. ಅವ್ರಿಗೂ ಮೈಂಡ್ ಇದೆ. ಗೈಡ್ಲೈನ್ಸ್ ಕೊಡ್ಬೇಕಾರ ಯಾರ್ಯಾರು ಏನೇನು ಮಾಡಬೇಕು ಅಂತ ಸರಿಯಾದ ದಾರಿಯಲ್ಲಿ ಹೋಗೋದಕ್ಕೆ ಅವರ ಪದಾಧಿಕಾರಿಗಳಿಗೆ, ಅವರ ಮೆಂಬರ್ಗಳಿಗೆ ಹೇಳ್ತಾರೆ. ಹೋಗ್ಬಿಟ್ಟು ಒಂದೇ ಸಲಕ್ಕೆ ರೌಡಿಸಮ್ ಮಾಡ್ರಿ ಅಂತ ಹೇಳಲ್ಲ. ಇಲ್ಲಿ ಅಧಿಕಾರಿಗಳ ದರ್ಪ ನೋಡ್ಲಾರ್ದ ಕೆಲವೊಬ್ರು ಮಾತನಾಡ್ತಾರೆ, ಅದು ವಿತ್ ವಿಡಿಯೋ ಪ್ರೂಫ್ ಮುಖಾಂತರ. ವಿಡಿಯೋನು ಮಾಡಂಗಿಲ್ಲ ಅವರಿಗೆ, ಅವ್ರು ಹೇಳ್ದೆ ಕೇಳ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಬರೇ ಪೊಲೀಸ್ ಇಲಾಖೆಗೆ ಹೇಳ್ತಾ ಇಲ್ಲ, ಸರ್ಕಾರಿ ಅಧಿಕಾರಿಗಳಲ್ಲೂ ಸಹ 90% ಇವರೇ ಆಗ್ಬಿಟ್ಟಿದ್ದಾರೆ. ಈಗ ಕೇರ ಪಕ್ಷ ಹೋಯ್ತು ಅಂದ್ರೆ ನ್ಯಾಯ ಸಿಗುತ್ತೆ, ಬೇರೆ ಪಕ್ಷ ಹೋಯ್ತು ಅಂದ್ರೆ ಮಿಂಗಲ್ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಡ್ತು ಇವತ್ತು. ಸತ್ಯ, ನ್ಯಾಯ, ನೀತಿ, ಧರ್ಮ ಕಾಪಾಡಬೇಕಾಗಿರ್ತಕ್ಕಂಥ ಶಾಸಕಾಂಗ ಈ ಅವನ್ನೆಲ್ಲ ಕಾರ್ಯರೂಪಕ್ಕೆ ತಂದು ಈ ಬಡತನವನ್ನು ನಿರ್ಮೂಲನೆ ಮಾಡಬೇಕು. ಬಡವರಿಗೆ ಯಾವ ಊರಾಗೆ ಎಲ್ಲಿ ಮನೆ ಇಲ್ವೋ, ಎಲ್ಲಿ ಜಾಗ ಇಲ್ವೋ, ಸೂರ್ ಕಟ್ಬಿಟ್ಟು ಆ ಊರಿಗೆ ಏನಾದರೂ ಒಂದು ಉಪಯೋಗ. ಇನ್ನೂ ಸ್ಮಶಾನವಿಲ್ಲದ ಊರಿದಾವ್ರಿ ನಿಮ್ಮ. ಏನು ತಿಳ್ಕೊಂಡಿದ್ದೀರ ನೀವು ಸಿದ್ದರಾಮಯ್ಯನವರೇ? ಅದು ಯಾವ ಊರಾಗೆ? ಅಚ್ಚು ಶಿವಪ್ಪನವರ ಕ್ಷೇತ್ರ, ಸಕ್ಕರೆ ಸಚಿವರು, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬನ್ನಿಕೋಡು ಗ್ರಾಮದಲ್ಲಿ ಸ್ಮಶಾನವೇ ಇಲ್ಲ. ನಮ್ಮ ಮಾಧ್ಯಮದ ಮೂಲಕವೇ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೂ ಎಷ್ಟೋ ಹಳ್ಳಿಗಳಲ್ಲಿ ಕಟಿಂಗ್ ಮಾಡೋಕೆ, ಕಾಫಿ ಕುಡಿಯೋಕೆ ಊರಲ್ಲೇ ಜಾಗ ಇಲ್ವಂತೆ. ಹೋಟೆಲ್ಗೆ ಹೋದ್ರೆ ಒಳ ಬಿಟ್ಕೊಳ್ಳೋದಿಲ್ಲ. ಕಟಿಂಗ್ ಮಾಡೋದು ಸಮೇತನು SC STಗಳಿಗೆ ಕಟಿಂಗ್ ಮಾಡ್ತಾ ಇಲ್ಲಂತೆ ಜಗಳೂರು ತಾಲೂಕಿನಲ್ಲಿ ದೇವೇಂದ್ರಪ್ಪನವರೇ. ಹಾವೇರಿ ಜಿಲ್ಲೆಯಲ್ಲಿ ಹಕ್ಕಿ ದಂಧೆ ಫುಲ್ ಫೇಮಸ್. ದಾವಣಗೆರೆಯಲ್ಲಿ FIR ಆದ್ರೂ ಸಿಗ್ತಾ ಇಲ್ಲ. ರಾಣೆಬೆನ್ನೂರಿನಲ್ಲಿ ಅಕ್ರಮ ಮರಳು ದಂಧೆ. ಏನಿದು? ಯಾವ ಕಡೆ ಹೊರಟಿದೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ?
ಸ್ವಲ್ಪನಾದರೂ ಮ್ಯಾನರ್ಸ್ ಬೇಡವಾ ನಿಮಗೆ ಅಧಿಕಾರಿಗಳಿಗೆ? ನಾವು ಪಬ್ಲಿಕ್ ಹಣ ತಿಂತಾ ಇದ್ದೀವಿ, ಪಬ್ಲಿಕ್ಕಿಗೋಸ್ಕರ ಒಂದು ಒಳ್ಳೇದು ಮಾಡಬೇಕು, ಆ ಪಬ್ಲಿಕ್ಕನ್ನು ನಾವು ಗೌರವಿಸಬೇಕು ಇಲ್ವಾ? ಯಾರಾದರೂ ನಿಮ್ಮ ಮೇಲೆ ಮಾತಾಡ್ಬಿಟ್ರೆ ಅವರೇ ಟಾರ್ಗೆಟ ನಿಮಗೆ? ತಿದ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ ರೀ ನಾನು, ತಿದ್ಕೊಳ್ಳಿ. ಈಗ ನೀವು ಲಕ್ಷ ಲಕ್ಷ ಕೊಟ್ಟು ಬಂದು ಅಲ್ಲಿ ಯಾವನೋ ಒಬ್ಬ ನಂದ ಮೊನ್ನೆ ಹೊಡಿಬೇಕು ಅನ್ಸುತ್ತೆ, ಏನು ಮಾಡೋಣ, ನಮ್ಮ ದೇಶದ ಕಾನೂನು ಹೇಗಾಗ್ಬಿಟ್ಟಿದೆ ಅಂದರೆ ಮಾತಾಡ್ಸಿದ್ರೇ FIR ಹಾಕಿ ಕೇಸ್ಗಳು ಮಾಡ್ತಾರೆ, ಇನ್ನು ಹೊಡೆದ್ರು ಬಿಡ್ತಾರಾ? ಎಲ್ಲ ಅವ್ರು ಮಾಡೋಂಥ ಕೆಲಸಕ್ಕೆ ಹೊಡೆಯಂಗೆ ಆಗ್ಬಿಡುತ್ತೆ. ಏನು ಮಾಡೋಣ, ಪ್ರಚೋದನೆ ಕೊಟ್ಟಂಗೆ ಆಗ್ಬಿಡುತ್ತೆ. ನೀವು ಸಹ ಕಾನೂನನ್ನು ಯಾರೂ ಮೀರಬೇಡಿ. ಅವರು ನಮ್ಮ ಮಾತು ಕೇಳಲಿಲ್ಲ, ತಿದ್ಕೊಳ್ಳಿಲ್ಲ ಅಂತಂದ್ರೆ ಅಲ್ಲಿ ಮೇಲೆ ಒಂದು ಶಕ್ತಿ ಇರುತ್ತೆ. ನಾನು ದೇವರು ಅಂತ ಹೇಳಲ್ಲ, ಒಂದು ಶಕ್ತಿ ಇರುತ್ತೆ. ಇದು ಇವತ್ತಿನ ಸ್ಪೆಷಲ್ ಸ್ಟೋರಿ. ಆದಷ್ಟು ಭ್ರಷ್ಟಾಚಾರ ಮಾಡೋಂಥ ಅಧಿಕಾರಿಗಳು, ಭ್ರಷ್ಟಾಚಾರ ಮಾಡಿಸ್ತಾ ಇರ್ತಕ್ಕಂಥ ರಾಜಕಾರಣಿಗಳು ಎಚ್ಚೆತ್ತುಕೊಳ್ಳಿ. ಸಮಾಜವನ್ನು ಕೆಡಿಸುವಂಥ ಕೆಲಸವನ್ನು ಯಾರೂ ಮಾಡಬೇಡಿ. ಸಮಾಜ ಜನರಿದ್ರೇ ಸಮಾಜ, ಸಮಾಜ ಇದ್ರೇ ನೀವುಗಳು ರಾಜಕಾರಣಿಗಳು. ನೀವು ಅದನ್ನು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಬದಲಾಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆದರೆ ಪ್ರತಿಯೊಬ್ಬರೂ ಸಹ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆ ಅಂತ ಹೇಳಿದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.